ಮೊದಲನೇ ಸಿನಿಮಾ ಯಾವುದು? ಆಮೇಲೆ ಮೊದಲನೇ ಸಿನಿಮಾದಲ್ಲಿ ಮಹಾಂತೇಶಿಗೆ ಬಂದಂಥ ರೆಮ್ಯುನರೇಷನ್ ಎಷ್ಟು?
ಕನ್ನಡದಲ್ಲಿ ಒಂದು ಗೋಲಿ ಸೋಡಾ ಅಂತ ಒಂದು ಸಿನಿಮಾ ಬರುತ್ತೆ ಸರ್.
ಹೌದು.
ಆ ಸಿನಿಮಾಗೆ ನಾನು ಜೂನಿಯರ್ ಆರ್ಟಿಸ್ಟ್.
ಇಂಥ ಸ್ಥಿತಿಯಲ್ಲಿ ನಾನು ಆಯ್ಕೆ ಸರಿ ಇದೆಯೋ ತಪ್ಪಾಗಿದೆಯೋ ಅಂತ ಅನಿಸ್ಲಿಲ್ವ ನಿಮ್ಗೆ?
ಸರ್, ನನ್ನ ಮೈಂಡಲ್ಲಿ ಒಂದೇ ಇದ್ದಿದ್ದು, ಇವತ್ತು ನಾನು ಬದುಕಬೇಕಷ್ಟೇನೆ. ನನ್ನ ಮೈಂಡಲ್ಲಿ ಓಡ್ತಿದ್ದು ಒಂದೇ metre cinema, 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 cinema. ನಾನು ನನ್ನನ್ನು ನಂಬುದ ಮೇಲೆ ಪಕ್ಕದವ್ರು ನಂಬ್ತೀನಿ.
ಭಾಳ ಬೇಸರ ಆಗ್ಬಿಡ್ತಾನೆ, ಹೋಗ್ಬಿಡ್ತೀನಪ್ಪ ಸಾಕಪ್ಪ ಅಂತ ಅಂದ್ಕೊಂಡು ಎಷ್ಟೋ ಜನ ಬ್ಯಾಕ್ ಟು ಪೆವಿಲಿಯನ್ ಆಗಿದ್ದು ಉಂಟು.
ಬಂದಿದೆ, ಸಿಚುವೇಶನ್ ಬಂದಿದೆ, ಪೀಕ್ ಇಲ್ಲಿವರೆಗೂ ಬಂದಿದೆ, ಕಷ್ಟಗಳನ್ನ ತಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಹಂಗಂತ ಯಾವತ್ತೂ ನಾನು ಯಾರಿಗೂ ಹೇಳ್ಕೊಂಡಿಲ್ಲ. ನಾನು ನಿನ್ನ ಹತ್ರ ಹೇಳಿದ್ರೆ ನೀನು ಇನ್ನೊಬ್ರಿಗೆ ಹೇಳ್ತೀಯ, ಬಿಟ್ರೆ ನನಗೆ ಸೊಲ್ಯೂಷನ್ ಸಿಗಲ್ಲ.
ಹ್ಞೂ ಯಾವುದೇ ಒಂದು ಕ್ಷೇತ್ರ ತಗೊಳ್ಳಿ, ಅಲ್ಲಿ ಒಂದಿಷ್ಟು ಅವಮಾನಗಳು ಸಹಜ.
ಆ ಡೇಟ್ಗೆ ಶೂಟಿಂಗ್ ಹೋಗ್ತೀವಿ, ಕ್ಯಾರೆಕ್ಟರ್ ಇಲ್ಲ ಅಲ್ಲಿ ಸರ್.
ಶಿಟ್.
ಅಂಥ ಪಾತ್ರ ನಮ್ಮ ಸಿನಿಮಾದಲ್ಲಿ ಇಲ್ಲವೇ ಇಲ್ಲ.
ಮಹಾಂತೇಶ್ ಅವರ ಪ್ಲಸ್ಸು ಮತ್ತು ಮೈನಸ್ ಅಂತ ಹೇಳೋದಾದ್ರೆ ಯಾವುದು?
ಎಲ್ಲರೂ ನನ್ನ ಹೇರ್ ಬಗ್ಗೆ ಮಾತಾಡ್ತಾರೆ, ಪ್ಲಸ್ ಅಲ್ಲಿ ಕರಡಿ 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 ಅಂತ ಅದೊಂದು ಸೀಕ್ವೆನ್ಸ್ ತುಂಬಾ ಟ್ರೋಲ್ ಆಗಿದೆ.
ಪ್ಲಸ್ಸು. ಮೊದಲನೇ ಸಿನಿಮಾ ಯಾವುದು? ಆಮೇಲೆ ಮೊದಲನೇ ಸಿನಿಮಾದಲ್ಲಿ ಮಹಾಂತೇಶಿಗೆ ಬಂದಂಥ ರೆಮ್ಯುನರೇಷನ್ ಎಷ್ಟು?
ನಾನು ಇನ್ನೂ ಆಕ್ಟಿಂಗ್ ಡಿಪ್ಲೊಮಾ ಮಾಡ್ತಿರ್ಬೇಕಾದಾಗ ಆ ಇನ್ಸ್ಟಿಟ್ಯೂಟ್ಗೆ ಒಂದು ಸಿನಿಮಾ ತಂಡ ಬಂದಿತ್ತು ಸರ್.
ಬರುತ್ತೆ. ಹಾಂ
ಸುಮ್ಮನೆ ಅಬ್ಸರ್ವೇಷನ್ಗೆ ಬಂದಿದ್ರು.
ಹಾಂ
ನಾವು ಅವಾಗ ಒಂದು ನಾಟಕ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ.
ಓಕೆ.
ನೆಕ್ಸ್ಟ್ ವೀಕೋ ನೆಕ್ಸ್ಟ್ ಮಂತಲ್ಲೋ ಶೋ ಇತ್ತು, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ.
ಹ್ಞೂ
BB5 ಅಂತ ನನ್ನ ಮೊದಲನೇ ಸಿನಿಮಾ ಸರ್.
Cinema BB5.
BB5 ಅಂತ ಫಸ್ಟ್ ಅದಕ್ಕೆ ನೇಮ್ ಬಂದು ಬಾಲ್ಕನಿ B5 ಅಂತ ಅನ್ಕೊಂಡಿದ್ರು.
ಜನಾರ್ದನ್ ಯಾರೋ ಇರ್ಬೇಕು, I think doctor.
Yes sir, Janardhan.
Yes. ಹಾಂ.
ಅದು ನನ್ನ ಮೊದಲನೇ ಚಿತ್ರ.
ಹ್ಞೂ
ಅದಕ್ಕೆ ಹೀರೋ ಬಂದು ನಮ್ಮ ಪೂರ್ಣಚಂದ್ರ, ಇವರು ಡಾಲಿ ಸರ್ ಫ್ರೆಂಡ್ ಇದಾರಲ್ಲ ಪೂರ್ಣ ಅವರೇ ಹೀರೋ, ರಾಧಿಕಾ ಚೇತನ್ ಅವ್ರು ಹೀರೋಯಿನ್.
ಹೌದು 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 ಹೌದು. ಹೀರೋಯಿನ್.
ಅದರಲ್ಲಿ ಒಂದು ಪಾತ್ರ ಚಿಕ್ಕದು ನೆಗೆಟಿವ್ ಶೇಡು ಸರ್ ಅದು.
ಹ್ಞೂ ಹ್ಞೂ
ಬಸ್ಯ ಅನ್ನೋ ಒಂದು ಪಾತ್ರ ನಾನು ಪ್ಲೇ ಮಾಡಿದ್ದೆ, ತುಂಬ ನೆಗೆಟಿವ್, ನನ್ನ ಫಸ್ಟ್ ಟೈಮು.
ಹ್ಞೂ
ಆವಾಗ ಅವ್ರು ನನ್ನ ಸೆಲೆಕ್ಟ್ ಮಾಡಿದ್ದು ನನ್ನ ಪರ್ಫಾರ್ಮೆನ್ಸ್ ಜೊತೆಗೆ ನನ್ನ ಅಪೀರಿಯನ್ಸ್, ನನ್ನ ಕೂದಲೆಲ್ಲ ಅವಾಗ ಇದಕ್ಕಿಂತ ಒಂಚೂರು ಕಡಿಮೆ ಇತ್ತು.
ಹ್ಞೂ
ಆ ಒಂದು ಅಪೀರಿಯನ್ಸು ಅವ್ರಿಗೆ ಬಹಳ ಇಷ್ಟ ಆಗಿ ಜನಾರ್ದನ್ ಅವರು ಅವ್ರ ಸಿನಿಮಾಗೆ ಹಾಕೊಂಡ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೆ ಫಸ್ಟ್ ಟೈಮ್ ನನ್ನ ಅದೃಷ್ಟಕ್ಕೆ ಜನಾರ್ದನ್ ಅವರು ಪರ್ ಡೇ ನನಗೆ 1,000ದಂಗೆ ಕೊಟ್ಟಿದ್ರು ಸರ್, ನನ್ನ ಮೊದಲನೇ ರೆಮ್ಯುನರೇಷನ್.
ಹ್ಞೂ ಹ್ಞೂ ಮೊದಲ ಸಂಭಾವನೆ. ಹ್ಞೂ
ನಾನು ಬಿಫೋರ್ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಅವಾಗ ನನಗೊಂದು 300ರಿಂದ 500 ಬರೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಬಿಫೋರು ನಾನು ಜೂನಿಯರ್ ಆರ್ಟಿಸ್ಟಾಗಿ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಕನ್ನಡದಲ್ಲಿ ಒಂದು ಗೋಲಿ ಸೋಡಾ ಅಂತ ಒಂದು ಸಿನಿಮಾ ಬರುತ್ತೆ ಸರ್.
ಹೌದು.
ಆ ಸಿನಿಮಾಗೆ ನಾನು ಜೂನಿಯರ್ ಆರ್ಟಿಸ್ಟ್. ಅದು ಎಷ್ಟು ದಿನ, ಒಂದು 15 ಡೇಸ್ ಮಾಡಿದ್ದೀನಿ ಜೂನಿಯರ್ ಆರ್ಟಿಸ್ಟಾಗಿ ಸರ್.
ಅಲ್ಲಿಂದ ಓ ಓಕೆ. ಅವಾಗ ತುಂಬ ಸಂಭಾವನೆಯೂ ಕಮ್ಮಿ.
ಅದು 200-300 ಬರುತ್ತೆ ಸರ್.
ಬಹುಶಃ ಸಿನಿಮಾ ಅಂದಾಗ ಒಂದಷ್ಟು ಏರಿಳಿತಗಳು ಕಾಮನ್. ಸೊ ನಿಮ್ಮ ಲೈಫಲ್ಲಿ ಸಾಕಷ್ಟು ಆಯಿತು. ಅಂದರೆ ಸಿನಿಮಾ ಬರೋ ಮೊದಲು ನೀವು ಹೇಳಿದರೆ ಆಗಲೇ ಬಾಡಿಗೆ ಕಟ್ಟೋ ಕಷ್ಟ ಇತ್ತು, ಊಟ ಮಾಡೋದು ಕಷ್ಟ ಇತ್ತು. ಇಂಥ ಸ್ಥಿತಿಯಲ್ಲಿ ನಾನು ಆಯ್ಕೆ ಸರಿ ಇದೆಯೋ ತಪ್ಪಾಗಿದೆಯೋ ಅಂತ ಅನ್ನಿಸ್ಲಿಲ್ವ ನಿಮಗೆ?
ಸರ್, ನನ್ನ ಮೈಂಡಲ್ಲಿ ಒಂದೇ ಇದ್ದಿದ್ದು, ಇವತ್ತು ನಾನು ಬದುಕಬೇಕಷ್ಟೇ.
ಈಗ ಬದುಕಕ್ಕೆ ಏನು ಮಾಡ್ಬೇಕು ಅಷ್ಟು ಮಾಡ್ತಾ ಇದ್ದೆ ಸರ್. ಈಗ 100 ಕೊಡು, 200 ಕೊಡು, what ever, ನಾನು ಸಿನಿಮಾದಲ್ಲಿರ್ಬೇಕು. ಬಟ್ ನಾನು ಊಟ ತಿಂಡಿ ಬದುಕಕ್ಕೆ ನಾನು ಏನು ಮಾಡೋಕ್ಕೂ ರೆಡಿ ಇದ್ದೀನಿ. ಹಂಗಂತೇಳಿ ತಪ್ಪು ಕೆಲಸ ಅಂತಲ್ಲ ಸರ್.
ಅದೇ ಎನಿ ಒನ್.
ನಾನು ಆ ಡಿಪಾರ್ಟ್ಮೆಂಟು ಕೆಲಸ ಮಾಡ್ತೀನಿ, ಮೇಕಪ್ ಆರ್ಟಿಸ್ಟಾಗೂ ಮಾಡ್ತೀನಿ, ನೀನು ಏನಾದರೂ ಕೆಲಸ ಕೊಡು. ಬಟ್ ಪ್ರೆಸೆಂಟ್ ಸಿಚುವೇಶನ್ಗೆ ನನ್ನ ಹತ್ರ ದುಡ್ಡು ಇಲ್ದಿರ್ಬೋದು, ಆದ್ರೆ ನಾನು ಬದುಕಲೇಬೇಕು.
ಬದುಕು ಅನಿವಾರ್ಯ.
ಬದುಕಕ್ಕೆ ಏನು ಮಾಡ್ಕೋಬೇಕಾಗಿತ್ತು ಅದನ್ನ ಮಾಡ್ತಾ ಇದ್ದೆ ಜೊತೆಗೆ. ಆದ್ರೆ ನಾನು ಸಿನಿಮಾ ಬಿಟ್ಟು ಎಲ್ಲೋ ಯೋಚನೆ ಮಾಡ್ತಾ ಇರಲಿಲ್ಲ. 24x7 ನನ್ನ ಮೈಂಡಲ್ಲಿ ಓಡ್ತಿದ್ದು ಒಂದೇ metre cinema, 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 cinema.
cinema.
ಸಿನಿಮಾದಲ್ಲಿ ಇವತ್ತು ನಾ ಬದುಕಿದ್ರೆ ನಾಳೆ ಏನಾದರೂ ಪ್ರಯತ್ನ ಮಾಡ್ತೀನಿ.
ಹೌದು.
ಇವತ್ತು ಕೊರಗ್ತಾ ನನ್ನ ಕೈಲಿ ಏನೂ ಇಲ್ಲ, ನನ್ನ ಕೈಲಿ ಏನೂ ಸಿಗ್ತಾ ಇಲ್ಲ, ಇಷ್ಟು ವರ್ಷ ಆಯಿತು ಆಗ್ತಾ ಇಲ್ಲ ಅಂದರೆ ನಾನು ಮುಂದಕ್ಕೆ ಹೋಗೋಕ್ಕೆ ಆಗಲ್ಲ.
ಆಗಲ್ಲ.
ನೀವು ಫಸ್ಟ್ ನೀನು ಕಷ್ಟಪಡು, ನೀನು ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಕೆಲಸದ ಬಗ್ಗೆ ತಲೆ ಕೆಡಿಸ್ಕೊ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ನಾನು ಹಿಂಗಾಗಿ ಬೇರೆ ಆಲೋಚನೆನೇ ಇರ್ತಿರ್ಲಿಲ್ಲ. ನಾನು ಯಾರು ಏನಂದ್ರೂ ಕೇರ್ ಮಾಡ್ತಿರ್ಲಿಲ್ಲ.
ಹ್ಮ್
ಯಾಕೆಂದರೆ ನನಗೆ ಗೊತ್ತು ನಾನು ಏನು ಅಂತ, ನನ್ನ ಸ್ಟ್ರೆಂತ್ ಏನು ಅಂತ ಗೊತ್ತು, ನನ್ನ ಆಲೋಚನೆ ಏನು ಅಂತ ಗೊತ್ತು.
ಹ್ಮ್
ಸೊ ಹೀಗಾಗಿ ಫಸ್ಟ್ ಥಿಂಗ್ ನನ್ನನ್ನು ನಾನು ನಂಬ್ತೀನಿ ಸರ್. ನಾನು ನನ್ನನ್ನು ನಂಬಿದ ಮೇಲೆ ಪಕ್ಕದವ್ರು ನಂಬ್ತೀನಿ, ಇಲ್ಲಾಂದ್ರೆ ನಾನು ಯಾರನ್ನೂ ನಂಬಲ್ಲ.
ಹ್ಮ್
ಯಾಕಂದ್ರೆ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ನಾನು ಎದುರು ನಾನೊಬ್ಬ ನಟ ಅಂತ ನಿನ್ನೆ ಹೆಂಗೆ ಪ್ರೂವ್ ಮಾಡಲಿ?
ಪ್ರೂವ್ ಮಾಡಲಿ. ಕರೆಕ್ಟ್.
ಹಿಂಗಾಗಿ ನಾನು ಆ ಒಂದು ಝೋನಲ್ಲಿ ಬದುಕ್ತಾ ಬದುಕ್ತಾ ಬಂದಿರೋದು.
ಹ್ಮ್ ಹ್ಮ್
ನನ್ನಲ್ಲಿ ಅವತ್ತು ಟೊಯೋಟಾ ಬಿಟ್ಟಾಗೂ ಇದ್ದಿದ್ದು ಒಂದೇ ಒಂದು ಕಾನ್ಫಿಡೆನ್ಸ್ ಸರ್.
ಹ್ಮ್
ಆ ಕಾನ್ಫಿಡೆನ್ಸ್ ಇಲ್ಲಿವರೆಗೂ ಕರ್ಕೊಂಬಂದು.
ಕರ್ಕೊಂಡು ಅಲ್ಲ, ಕಾಮನ್ ಆಗಿ ಹೇಳೋದಾದರೆ ಒಂದಿಷ್ಟು ಜನ ಸಿನಿಮಾನ ಆಸೆ ಇಟ್ಕೊಂಡ್ಬರ್ತಾರೆ, ತುಂಬ ಬೆಟ್ಟದಷ್ಟು ಕನಸುಗಳನ್ನ ಕಟ್ಕೊಂಡ್ಬರ್ತಾರೆ, ಆಗೋದಿಲ್ಲ. ಸೊ ನಾನು ಬಂದಿದ್ದು ಭಾಳ ಬೇಸರ ಆಗ್ಬಿಡ್ತಾನೆ, ಹೋಗ್ಬಿಡ್ತೀನಪ್ಪ ಸಾಕಪ್ಪ ಅಂತ ಅಂದ್ಕೊಂಡು ಎಷ್ಟೋ ಜನ ಬ್ಯಾಕ್ ಟು ಪೆವಿಲಿಯನ್ ಆಗಿದ್ದು ಉಂಟು. ಆದರೆ ಮಹಾಂತೇಶ್ ಅಂಥ ಸಿಚುವೇಶನ್ ಬಂದಿದ್ದುಂಟಾ? ಬಂದಾಗ ನೀವು ಯಾರ ಹತ್ರ ಆದ್ರೂ ನೋವು ಹೇಳ್ಕೊಂಡಿದ್ದುಂಟಾ?
ಇಲ್ಲ ಸರ್, ನಾನು ಅದೇ ಹೇಳ್ತಾ ಇದ್ದೆ ಸರ್. ನನಗೆ ಬಂದಿದೆ ಸಿಚುವೇಶನ್ ಬಂದಿದೆ, ಪೀಕ್ ಇಲ್ಲಿವರೆಗೂ ಬಂದಿದೆ, ಕಷ್ಟಗಳನ್ನ ತಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಹಂಗಂತ ಯಾವತ್ತೂ ನಾನು ಯಾರಿಗೂ ಹೇಳ್ಕೊಂಡಿಲ್ಲ.
ಹ್ಮ್
ಯಾಕೆಂದ್ರೆ ನಾನು ನಿನ್ನ ಹತ್ರ ಹೇಳಿದ್ರೆ ನೀನು ಇನ್ನೊಬ್ರಿಗೆ ಹೇಳ್ತೀಯ, ಬಿಟ್ರೆ ನನಗೆ ಸೊಲ್ಯೂಷನ್ ಸಿಗಲ್ಲ, ನನಗೆ ಸಮಾಧಾನ ಸಿಗಲ್ಲ.
ಹ್ಮ್ ಕರೆಕ್ಟ್. ಹ್ಮ್
ನಾನು ಹಿಂಗಾಗಿ ನನ್ನೊಳಗಡೆ ನಾನೇ ಪ್ರಶ್ನೆಗಳನ್ನ ಹಾಕೊಂಡಿದ್ದು ಹೊರತು ನಾನು ಯಾವತ್ತೂ ಯಾರಿಗೂ ಏನೇ ಹೇಳ್ಕೊಂಡಿಲ್ಲ.
ಹ್ಮ್ ಅದು ನಿಮ್ಮ ಆಯ್ಕೆ ಆಗಿರೋದ್ರಿಂದ.
ಎಸ್, ಯಾಕಂದ್ರೆ ನಾನಾಗೆ ತಗೊಂಡಿರೋ ನಿರ್ಧಾರಗಳಿಗೆ ಸರ್, ನಾನು ಕೆಲವೊಂದು ಸರ್ ಲೈಫಲ್ಲಿ ಏನಾಗುತ್ತೆ ಗೊತ್ತಾ ಸರ್, ನಿನ್ನ ಲೈಫಲ್ಲಿ ನೀನು ಹೀರೋ ಆಗ್ಬೇಕಂದ್ರೆ ನಿನ್ನ ಓನ್ ಡಿಸಿಷನ್ ಇರಬೇಕು.
ಕರೆಕ್ಟ್.
ಯಾಕೆಂದ್ರೆ ಅದು ಸರಿ ಆಯಿತು ಅಂದರೆ ನನ್ನ ಜಡ್ಜ್ಮೆಂಟ್ ಕರೆಕ್ಟ್ ಆಗಿದೆ, ಅದು ರಾಂಗ್ ಆಯಿತು ಅಂದರೆ ಅದರಿಂದ ನಿನ್ಗೆ ಅನುಭವ ಸಿಗುತ್ತೆ, ಅನುಭವ ತೊಗೊಂಡು ಮುಂದೆ ಹೋಗ್ಬೋದು.
ಕರೆಕ್ಟ್.
ಇವಾಗ ನಾಳೆ ದಿನ ನೀನ್ ಯಾರೋ ಏನೋ ಹೇಳ್ತಾರೆ, ಅದನ್ನ ಕೇಳಿಸ್ಕೊಳ್ತೀಯ, ಬಟ್ ಅದು ತಪ್ಪಾದಾಗ ಅವ್ನು ಹೇಳ್ದ ಹಿಂಗಾಗೋಗ್ಬಿಡ್ತು, ಅವ್ರು ಹಂಗೆ ಹೇಳಿದ್ಕೆ ನನಗೆ ಲೈಫಲ್ಲಿ ಹಿಂಗಾಯ್ತು ಅನ್ನೋದು ಕೊರಗೋ ಬದಲು ನೀನು ಏನೇ ತಗೋ, ನಿರ್ಧಾರ ನಿನ್ನಿಂದ ತಗೋ, ನಿನ್ನ ಲೈಫ್ ನೀನು ಹೀರೋ ಆಗು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಿಂದಲ್ವ ಜೀವನ, ನಿನ್ನ ಜೀವನದಲ್ಲಿ ಬೇರೆದವ್ರ ನಿರ್ಧಾರ ತೊಗೊಂಡ್ರೆ ನಿಂದೇನು?
ಕರೆಕ್ಟ್.
ಕರೆಕ್ಟ್.
ಸೊ ಹಿಂಗಾಗಿ ನನ್ನ ಬದುಕಲ್ಲಿ ನಾನು ಏನೇ ನಿರ್ಧಾರ ತಗೊಂಡ್ರು ಸರಿ ಆದರೆ ಓಕೆ, ನನ್ನ ಜಡ್ಜ್ಮೆಂಟ್ ಕರೆಕ್ಟ್ ಇದೆ, ರಾಂಗ್ ಆಯ್ತಾ ಓಕೆ, ಇಲ್ಲೇನೋ ಮಿಸ್ ಆಗಿದೆ, ಇದನ್ನ ತಿದ್ಕೊಂಡು ಮುಂದೆ ಹೋಗಬೇಕು ಅಷ್ಟೇನೆ ಸರ್.
ಯಾವುದೇ ಒಂದು ಕ್ಷೇತ್ರ ತಗೊಳ್ಳಿ, ಅಲ್ಲಿ ಒಂದಿಷ್ಟು ಅವಮಾನಗಳು ಸಹಜ, ಹಾಗೆ ಆಗ್ತವೆ.
ಕಾಮನ್ ಸರ್, ಹ್ಞೂ
ಸೊ ಸಿನಿಮಾ ಫೀಲ್ಡ್ ಅಂದರೆ ಅದು ಇನ್ನೂ ಜಾಸ್ತಿ ಆಗಿರುತ್ತೆ.
ಹ್ಞೂ
ಆ ಎಕ್ಸ್ಪೀರಿಯನ್ಸ್ಗಳು ನಿಮ್ಗೆ ಆಗಿದೆ.
ಹ್ಞೂ
ಸೊ ಆ ಥರದ ಘಟನೆಗಳೆಲ್ಲ ಆದಾಗ ಅದನ್ನು ಹೆಂಗೆ ರಿಸೀವ್ ಮಾಡ್ಕೊಂಡ್ರಿ ಅಂತ?
ಒಂದು ಇನ್ಸಿಡೆಂಟ್ ಹೇಳಲೇಬೇಕು ಸರ್ ನಾನು.
ಹ್ಞೂ.
ಸಿನಿಮಾ ಹೆಸರು ಬೇಡ ಸರ್.
ಹಾಂ.
ನಾನೊಬ್ಬ ನಟ ಸರ್, ಆ್ಯಕ್ಚುಲಿ ನಾನು ಕಲಾವಿದ.
ಓಕೆ. ಹಾಂ.
ಒಂದು ಸಿನಿಮಾಗೆ ಫೋನ್ ಬರುತ್ತೆ ನನಗೆ. ಫೋನ್ ಬಂದು, ಮಹಂತೇಶ್ ಈ ಥರದ್ದೊಂದು ಪಾತ್ರ ಇದೆ, ಈ ಥರ ಇಷ್ಟು ದಿನ ಇರುತ್ತೆ,
ಹ್ಞೂ. ಹ್ಞೂ.
ಈ ಥರದ್ದು ಇಷ್ಟು ದಿನ ಬರುತ್ತೆ ಅಂತೆಲ್ಲ ಹೇಳಿದ್ರು.
ಬರುತ್ತೆ.
ಸರಿ ಸರ್ ಮಾಡೋಣ ಸರ್, ಪೇಮೆಂಟು ಮಾತಾಡಾಯಿತು, ಎಲ್ಲ ಆಯಿತು.
ಓಕೆ.
ಸೊ ಮತ್ತೆ ಇನ್ನೇನು 1 ವೀಕ್ 3 ಡೇಸು ಶೂಟ್ ಇದ್ದಾಗ ಮತ್ತೆ ಫೋನ್ ಮಾಡಿ, ಸರ್ ಡೇಟ್ ಕನ್ಫರ್ಮ್ ಅಲ್ವಾ ಸರ್ ಹಂಗೆ. ಸರ್ ಓಕೆ ಸರ್ ಕನ್ಫರ್ಮ್ ಆಯಿತು. ನಾನು ಆ ಡೇಟ್ಗೆ ಶೂಟಿಂಗ್ ಹೋಗ್ತೀನಿ, ಕ್ಯಾರೆಕ್ಟ್ರ್ ಇಲ್ಲ ಅಲ್ಲಿ.
ಶಿಟ್.
ಬೆಳಿಗ್ಗೆ 7 ಗಂಟೆಗೆ ನಾನು ಹೋಗ್ತೀನಿ. ಅಸೋಸಿಯೇಟ್ ಬಂದು, ಸರ್ ನೀವು ಯಾವ ರೋಲಿಗೆ ಬಂದಿದ್ದೀನಿ ಸರ್, ಈ ಥರದ್ದೊಂದು ಪಾತ್ರ ಅಂತ ಹೇಳಿದರು, ಅದಕ್ಕೆ ಲೊಕೇಶನ್ ಬಂದಿದೆ ಸರ್. ಅಂಥ ಪಾತ್ರ ನಮ್ಮ ಸಿನಿಮಾದಲ್ಲಿ ಇಲ್ಲವೇ ಇಲ್ಲ.
ಓ.
ಡೈರೆಕ್ಟರ್ ಅವತ್ತು ಇನ್ನೂ ಸೆಟ್ಟಿಗೆ ಬಂದಿಲ್ಲ, ಅವ್ರು ಬಂದಿದ್ದು ಆಫ್ಟರ್ನೂನ್, ಅಂದರೆ 12 o'clock ಮೇಲೆ ಬಂದಿದ್ದರು.
ಅಲ್ಲಿವರೆಗೆ ನಿಮ್ಗೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲ?
ಇಲ್ಲ, ತಿಂಡಿ ಮಾಡು ಅಂದರು ತಿಂಡಿ ಮಾಡಿದೆ.
ಹ್ಞೂ.
ನಾನು ಏನು ಹೋಗಿ ಬೆಳಿಗ್ಗೆ ಕಾಸ್ಟ್ಯೂಮ್ ಹಾಕೊಂಡಿದ್ದೆ, ಅದೇ ಕಾಸ್ಟ್ಯೂಮಲ್ಲಿ ಹೋಗಿ ಕೂತಿದ್ದೀನಿ.
ಕೂತಿದ್ದೀರಿ.
ಸಂಜೆ 5:30 6 ಆಯಿತು.
ಓ.
ಆವಾಗ ಕರೆದ್ರು ಸರ್.
ಹ್ಞೂ.
ಕರೆದ್ಮೇಲೆ ನನ್ನ ಕೈಲಿ ಮಾಡಿಸಿದ್ದು ಜೂನಿಯರ್ ಆರ್ಟಿಸ್ಟ್ ರೋಲ್.
ಓ.
ಸೊ ಅವತ್ತು ಭಾಳ ನೀನು ಬೆಳಿಗ್ಗೆ 7 ಗಂಟೆಗೆ ಬಂದಾಗ ಆ ಪಾತ್ರ ಇಲ್ಲ ಅಂತ ಹೇಳಿ ವಾಪಸ್ ಮನೆಗೆ ಕಳಿಸಿದ್ರೆ ನಾನು
ಏನು ಹಾಕ್ಸ್ತಾರೆ? ಕರೆಕ್ಟ್.
ಒಪ್ಕೊಳ್ತಿದ್ದೆ ನಾನು, okay sir it's okay, next time ಕೆಲಸ ಮಾಡೋಣ ಅಂತ.
ಅಷ್ಟೇ, ಹೌದು.
ಒಬ್ಬ ಕಲಾವಿದನ ಕರೆದು ನೀನು ಯಾವುದೋ ಒಂದು ಪಾತ್ರ ಮಾತಾಡಿ ನೀನು ಜೂನಿಯರ್ ಮಾಡಿಸಿದ್ದು ಅಂದರೆ ನಾನು ಹೇಳಿದ್ದು ನಿನ್ಗೆ ಏನೇ ಇರ್ಬೋದು, ಇಷ್ಟು ವರ್ಷದ ಜರ್ನಿ ಇದೆಯಲ್ಲ, ಈಗ ನಾನು ಏನೋ ಒಂದು ಒಬ್ಬ ನಟ ಅಂತೇಳಿ ನೀನು ಒಂದು ಪಾತ್ರಕ್ಕೋಸ್ಕರ ಕರೆದು ನೀ ಸೈಡಲ್ಲಿ ಕೂತ್ಕೋ ಅಂತ ಹೇಳೋದಿದೆಯಲ್ಲ, ಹಾಂ, ನೀನು ಒಬ್ಬ ಒಂದು ಪಾತ್ರಕ್ಕೆ ಕರೆದ್ಬಿಟ್ಟು ಪಾತ್ರ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆದ್ ಮಾಡ್ಸೋದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ನೋವು ಅನ್ನಿಸ್ತು ನನಗೆ.
ಹ್ಞೂ. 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 ಅದು ಅವಮಾನನೇ. ಒಬ್ಬ ನಟನಿಗೆ ಮಾಡಿದ್ದು. ಹ್ಞೂ. ಹ್ಞೂ.
ಅವಾಗಲೂ ನಾನು ಯಾವತ್ತೂ ಕುಗ್ಗಿಲ್ಲ. ಓಕೆ, ನನಗೊಂದು ದಿನ ಬರುತ್ತೆ, ಇವತ್ತು ನಿಂದೊಂದು ದಿನ ಇತ್ತು, ನೀನು ಮಾಡಿದೆ ಅಲ್ವಾ, ನನಗೂ ಒಂದು ದಿನ ಬರುತ್ತೆ.
ಕರೆಕ್ಟ್. ಹ್ಞೂ. ಹ್ಞೂ. ಹ್ಞೂ.
ಭಗವಂತ ಅನ್ನೋನಿದ್ರೆ ನನಗೂ ಒಂದಲ್ಲ ಒಂದಿನ ಏನೋ ಒಂದು ಬದಲಾವಣೆ ಕಂಡಾಗ ಅವತ್ತು ನಾನು ಆ ವ್ಯಕ್ತಿಗೆ ಉತ್ತರ ಕೊಡಬೇಕು ಅಂತ ಸುಮ್ಮನಿದ್ದೀನಿ. ಆಮೇಲೆ ಈಗ ಆಲ್ರೆಡಿ ನಾನು ಕೆಲಸದಲ್ಲಿ ಉತ್ತರ ಕೊಟ್ಟಿದ್ದೀನಿ, ಏನು ತೊಂದರೆ ಇಲ್ಲ ಸರ್. ಯಾಕಂದರೆ ಯಾವತ್ತು ನನ್ನ ಬದುಕಲ್ಲಿ ತುಂಬ ಜನ ಅವಮಾನ ಮಾಡಿದ್ದಾರೆ, ಬಟ್ ನಾನು ಅವ್ರಿಗೆಲ್ರಿಗೂ ನಾನು ಹೇಳೋದಂತೆ, ನನ್ನ ಕೆಲಸದ ಮುಖಾಂತರ ನಿಮ್ಗೆ ಉತ್ತರ ಕೊಡ್ತೀನಿ, ನಾನು ನಿನ್ನ ಬಾಯಲ್ಲಿ ಮಾತಲ್ಲಿ ನಾನು ಉತ್ತರ ಕೊಡಲ್ಲ. ಇಲ್ಲಿವರೆಗೂ ಸ್ಟಿಲ್ ನಾನು ಏನು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ದೀನೋ, ತುಂಬ ಜನ ಹೀಯಾಳಿಸಿದ್ದಾರೆ, ತುಂಬ ಜನ ಕುಗ್ಸಿದ್ದಾರೆ, ತುಂಬ ಜನ ಮಾತಾಡಿದ್ದಾರೆ, ಎಲ್ಲ ಆಗಿದೆ.
ಹ್ಞೂ.
ಬಟ್ ಅವ್ರಿಗೆಲ್ರಿಗೂ ನಾನು ಉತ್ತರ ಕೊಟ್ಟಿದ್ದು ನನ್ನ ಕೆಲಸದಲ್ಲಿ.
ಎಸ್.
ಪ್ರತಿ ಹಂತವಾಗಿ ಒಂದೊಂದೇ ಪಾತ್ರ ಬಂದಾಗ, ಒಂದೊಂದೇ ಪಾತ್ರ ಬಂದಾಗ ಜನಗಳು ಅದನ್ನು ಅರಸಿ ಆಶೀರ್ವದಿಸಿದ್ದಾರೆ.
ಸ್ವೀಕರಿಸ್ತಾ ಇದ್ದಾರೆ.
ನನ್ನ ಪ್ರತಿ ಪಾತ್ರಗಳಿಗೂ ಎನ್ಕರೇಜ್ಮೆಂಟ್ ಮಾಡಿದ್ದಾರೆ. ಹಿಂಗಾಗಿ ನಾನು ಕೆಲಸದ ಮುಖಾಂತರ ಉತ್ತರ ಕೊಟ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಅವತ್ತು ಆದಂಥ ಅವಮಾನ ಇವತ್ತು ನಿಮಗೆ ಸನ್ಮಾನ.
ಅಷ್ಟೇ ಸರ್.
ಅಷ್ಟೇ.
ಅಷ್ಟೇ.
ಲೈಫಲ್ಲಿ ಏರಿಳಿತಗಳು ಸಹಜ.
ಹೌದು.
ಒಂದು ರಸ್ತೆ ಅಂದಮೇಲೆ ಹಂಪ್ಸ್ ಬರುತ್ತೆ ರೀ.
ಹೌದು ಹೌದು, ಕಾಮನ್ ಸರ್.
ಸ್ಲೋ ಮಾಡಬೇಕು, ಹತ್ತಿಳ್ಬೇಕು, ಮತ್ತೆ ಅಗೇನ್ ಎಕ್ಸ್ಲೇಟರ್ ಕೊಟ್ಕೊಂಡು ಹೋಗ್ತಾ ಇರಬೇಕು.
ಎಸ್, ಅದೇ ಲೈಫು ಸರ್.
ಎಲ್ಲ ಲೈಫಲ್ಲೂ ಅಷ್ಟೇನೆ. ಮಹಾಂತೇಶ್ ಅವರ ಪ್ಲಸ್ಸು ಮತ್ತು ಮೈನಸ್ ಅಂತ ಹೇಳೋದಾದ್ರೆ ಯಾವುದು?
ಎಲ್ಲರೂ ನನ್ನ ಹೇರ್ ಬಗ್ಗೆ ಮಾತಾಡ್ತಾರೆ.
ಪ್ಲಸ್.
ಪ್ಲಸ್.
ಅಲ್ಲ, ಯಾವುದೋ ಒಬ್ಬ ಆರ್ಟಿಸ್ಟಿಗಾಗಿ ಒಂದು ದಾಡಿ ಇರಬೇಕು, ಇಲ್ಲ ದೊಡ್ಡ ಹೇರ್ಸ್ ಇರಬೇಕು, ಅದೊಂದು ಪ್ಲಸ್.
ಓಕೆ, ಎಸ್ ಎಸ್. ಆಮೇಲೆ ಈಗ ನನ್ನ ಕಲರು ಕಪ್ಪು ಕಸ್ತೂರಿ.
ಹೌದು.
ಸೊ ಇವತ್ತು ಕಪ್ಪಾಗಿದ್ದಾಗೂ ನನಗೆ ಅದೇ ನನ್ನ ದೇಹ, ನನ್ನ ಕೂದಲು ನನ್ನ ಪ್ಲಸ್ ಪಾಯಿಂಟ್. ಜೊತೆಗೆ ನನ್ನ ಅಭಿನಯಕ್ಕೆ ಅದೆರಡು ಮ್ಯಾಚ್ ಆಗಿ ಬ್ಲೆಂಡ್ ಆಗಿದೆ.
ಬ್ಲೆಂಡ್ ಆಯ್ತು.
ಸೊ ಇವತ್ತು ಜನ ನನ್ನ ತುಂಬ ಇಷ್ಟಪಡೋದು ಅದೇ. ಇವಾಗ ನಾನು ಎಲ್ಲಾದರೂ ಹೋಗ್ತಾ ಇರ್ತೀನಿ ಸರ್, ಅವ್ರವ್ರೇ ಮಾತಾಡ್ತಿರ್ತಾರೆ ಸಿನಿಮಾ ನೋಡಿದವರು, ಈ ಅಲ್ಲಿ ಕರಡಿ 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 ಅಂತ.
ಹ್ಮ್.
ಅದೊಂದು ಸೀಕ್ವೆನ್ಸ್ ತುಂಬ ಟ್ರೋಲ್ ಆಗಿತ್ತು, ಅಲ್ಲಿ ಕರಡಿ ಕರಡಿ ಮಾಡಿದವರು ಇವ್ರಿಗೆ ಕ್ಯಾರೆಕ್ಟರ್ ಮಾಡಿದವರು ಅಂತ.
ಇವರೇ.
ನಂಗೆ ಅದು ನೋಡ್ತೀನಿ, ಅಬ್ಸರ್ವ್ ಮಾಡಿರ್ತೀನಿ, ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂತ ಒಳಗಡೆ ಖುಷಿ ಆಗುತ್ತೆ ಸರ್.
ಆಗ್ತದೆ. ಪ್ರೀತಿ, ಖುಷಿ ಆಗುತ್ತೆ ಅಲ್ವಾ? ಕಾಮನ್ ಕಾಮನ್, ಯಾವುದೇ ಒಬ್ಬ ನಟನಿಗೆ ಅದಕ್ಕಿಂತ ದೊಡ್ಡ ಇದು ಯಾವ್ದು ಇರುತ್ತೆ ಹೇಳಿ?
ಹೌದು, ಕಾಮನ್ ಸರ್. ಹೌದೌದು ಸರ್, ಹೌದು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.